ರಾಷ್ಟ್ರದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪತ್ರಿಕಾ ರಂಗದ ಕೊಡುಗೆ ಅಪಾರವಾಗಿದೆ ಎಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಅಭಿಪ್ರಾಯಪಟ್ಟಿದ್ದಾರೆ. ಕೊಡಗು ಪತ್ರಕರ್ತರ ಸಂಘದ ಸೋಮವಾರಪೇಟೆ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಪತ್ರಿಕಾ ಕ್ಷೇತ್ರದಲ್ಲಿಂದ ಕೆಲಸ ಮಾಡ್ತಾ ಇರುವ ಕಷ್ಟದಲ್ಲಿರುವ ಪತ್ರಕರ್ತರನ್ನ ಕಾಪಾಡಿಕೊಳ್ಳಬೇಕಾದ ಕರ್ತವ್ಯ ಶಾಸಕಾಂಗದಲ್ಲಿ ಕೆಲಸ ಮಾಡುತ್ತಿರುವ ನಮ್ಮಂಥವರ ಕರ್ತವ್ಯ ಎಂದರು. ಗ್ರಾಮೀಣ ಪತ್ರಕರ್ತರ ಬೇಡಿಕೆಗಳನ್ನು ಈಡೇರಿಸುವುದು ನಮ್ಮ ಕರ್ತವ್ಯವಾಗಿದೆ. ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಿಸಲು ಸರ್ಕಾರದೊಂದಿಗೆ ವ್ಯವಹರಿಸಲಾಗುವುದೆಂದು ಹೇಳಿದರು.
ಇವತ್ತಿನ ಸಂದರ್ಭದಲ್ಲಿ social media, WhatsApp media, Facebook, Instagram ಎಲ್ಲ ಈ ಡಿಜಿಟಲ್ ಮೀಡಿಯಾ ಬಂದಂತ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಿಗೆ ನಿಜವಾಗ್ಲೂ ಮಾಹಿತಿ ನೀವು ಪೇಪರ್ ಬರೋಷ್ಟೊತ್ತಿಗೆ ಅವತ್ತು 10 ಗಂಟೆ, 10 ಗಂಟೆಗೆ ಏನಾದ್ರೆ ಘಟನೆ ಏನಾದ್ರೆ ನಡೆದಿದ್ರೆ 10:05ಕ್ಕೆ ಎಲ್ಲರಿಗೂ ಗೊತ್ತಿರ್ತಿತ್ತು. 20-30 ವರ್ಷದಿಂದ ಏನಾಯ್ತಿತ್ತು, ಪೇಪರ್ ಅಲ್ಲಿ ಓದಿದ್ರೇನೆ ಒಂದು ನ್ಯೂಸ್ ಅಂತ ಬರ್ತಿತ್ತು. ಅದಕ್ಕೋಸ್ಕರ ನಾವು ಚುರುಕಾಗ್ಬೇಕು. ನಾವು ನೀವು ಹೇಳ್ದಂಗೆ ಸತ್ಯ ಅಂತ ಬರಿಬೇಕು. ನೀವು ಹೇಳ್ದಂಗೆ ಸತ್ಯ ಅಂತ, ಯಾಕಂದ್ರೆ ವಾಟ್ಸ್ಆಪ್ ಅಲ್ಲಿ ಏನಾಗುತ್ತೆ, ರಿಟಾಲಿಯೇಷನ್, ಈ ವಾಪಸ್ ತಿರುಗಿ ಮಾತಾಡ್ಸಕ್ಕೆ ಒಂದು ಅವಕಾಶ ಸಿಗ್ತದೆ ಸೋಷಿಯಲ್ ಮೀಡಿಯಾದಲ್ಲಿ. ಪೇಪರ್ ಅಲ್ಲಿ ಪತ್ರಕರ್ತರಲ್ಲಿ ಏನಾರು ಮಾಡ್ತಾರೆ ಹೇಳಿ, ಒಂದ್ ಬಾರ್ ಬರ್ತೀವಿ, ನಾವೇ ತಿಳ್ಕೊಂಡು ನಾವೇ ಹಂಚ್ಕೋಬಹುದು. ಬಟ್ ಫ್ರೀಡಮ್ ಆಫ್ ಸ್ಪೀಚ್, ನಮ್ಮ ದೇಶದಲ್ಲಿ ಏನೋ ಒಂದು ಸ್ವತಂತ್ರ ಕೊಟ್ಟಿರೋದು ಅಂತಂದ್ರೆ ಫ್ರೀಡಮ್ ಆಫ್ ಸ್ಪೀಚ್. ನಿಮ್ಮ ಮುಖಾಂತರ ನಾವೆಲ್ಲರಿಗೂ ಒಂದೊಂದು ರೀತಿಯಲ್ಲಿ ನೀವು ನಮ್ಮ ಧ್ವನಿಯಾಗಿ, ನೀವು ನಮ್ಮ ಮಾರ್ಗದರ್ಶಿಯಾಗಿ, ನೀವು ನಮ್ಮೆಲ್ಲ ಪತ್ರಕರ್ತರ ಸಂಘದವರು ಒಂದಾಗಿ ನಮಗೆ, ನಾನು ಅಂತಂದ್ರೆ ನಮ್ಮ ರಾಜಕಾರಣಿಗಳಿಗೆ ಒಂದು ಒಳ್ಳೆ ಮಾರ್ಗದರ್ಶನಕ್ಕೆ ಮುಂಚೆಯಿಂದ ಸಲಹೆ ಕೊಡ್ಕೊಂಡ್ ಬಂದಿದ್ರ, ಇನ್ನು ಮುಂದೆ ನಿಮ್ ಸಲಹೆಗಳ ಮುಖಾಂತರ ನಾವು ಸಾರ್ವಜನಿಕರಿಗೆ ಸಹಾಯ ಮಾಡ್ಕೊಂಡಂತ ಬರಂತ ಅವಕಾಶ ಮಾಡ್ಕೊಳ್ಳಿ. ನಮ್ಮ
ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಮಾತನಾಡಿ, ಪತ್ರಕರ್ತರು ಪ್ರತಿದಿನ ಒತ್ತಡದಲ್ಲೇ ಕೆಲಸ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಪತ್ರಕರ್ತರ ಬೇಡಿಕೆಗಳನ್ನು ಸರ್ಕಾರಗಳು ನಿರ್ಲಕ್ಷ್ಯ ಮಾಡಬಾರದು. ಪ್ರಜಾಪ್ರಭುತ್ವ ರಕ್ಷಣೆಯನ್ನ ಪತ್ರಿಕಾ ರಂಗ ಮಾಡುತ್ತಿದೆ ಎಂದರು.
ಯಾವುದೇ ಜನಪ್ರತಿನಿಧಿಗಳ ಮೇಲೆ ಏನಾದರೂ ಕಮೆಂಟ್ ಮಾಡಿ ಬರೆದಾಗ ಕೆಲವು ಸಂದರ್ಭದಲ್ಲಿ ನಾವು ನೋಡ್ತೇವೆ, ಅವರಿಗೆ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿ ಕೂಡ ನಾವು ನೋಡ್ತೇವೆ. ಏನೇ ಇದ್ರೂ ಕೂಡ ಪತ್ರಕರ್ತರು ತಾಜಾ ಸುದ್ದಿಯನ್ನು ಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಗೆ ಸಮಾಜವನ್ನು ತಿದ್ದುವ ರೀತಿಯಲ್ಲಿ ಲೇಖನಗಳು ಬರಬೇಕು. ಆದರೆ ಹಲವಾರು ಸಂದರ್ಭದಲ್ಲಿ ನಾವು ನೋಡ್ತೇವೆ, ಏನು ಸಮಾಜಕ್ಕೆ ಕೆಟ್ಟದಾಗ್ತದೆ ಅಂಥದನ್ನು ಕೆಲವು ಬರೆಯೋದು ಬಹಳ ಜಾಸ್ತಿ ಕಾಣ್ತಾ ಇದೆ. ಏನೋ ಯಾರೋ ತಪ್ಪು ಮಾಡಿದಾಗ ಅದನ್ನು ಹೆಚ್ಚೆಚ್ಚು ಬರೆಯೋದ್ರ ಮುಖಾಂತರ ಒಂದು ರೀತಿಯಲ್ಲಿ ಹೆಸರನ್ನು ಕೂಡ ಕೆಟ್ಟು ಹೋಗುವಂಥ ಪರಿಸ್ಥಿತಿ ಕೂಡ ನಾವು ನೋಡ್ತೇವೆ. ಆದರೆ ಸಮಾಜವನ್ನು ತಿದ್ದುವ ರೀತಿಯಲ್ಲಿ ಮತ್ತು ನಿಮ್ಮ ಬರವಣಿಗೆ ಮುಖಾಂತರ ಚಾಟಿ ಏಟು ಬೀಳುವಂಥ ಪರಿಸ್ಥಿತಿಯಲ್ಲಿ ಆ ರೀತಿಯಲ್ಲಿ ಪತ್ರಕರ್ತರು ಪತ್ರಿಕೆಯಲ್ಲಿ ಬರೀಬೇಕಾಗ್ತದೆ. ಆಗ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂಥ ವ್ಯವಸ್ಥೆ ಕೂಡ ಆಗ್ತದೆ.
ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಡಾಕ್ಟರ್ ಮಂತರ್ಗೌಡರವರು ಉದ್ದೇಶಿಸಿ ಮಾತಾಡಬೇಕು.
ಕಾಪಾಡಲಿಕ್ಕೆ ಸದಾ ನಾನು ಮುಂದೆ ಇರುತ್ತೇನೆ ಎಂದು ಭರವಸೆಯ ನುಡಿಗಳನ್ನಾಡಿದ ಕ್ಷೇತ್ರದ ಶಾಸಕರಾದ ಶ್ರೀಯುತ ಡಾಕ್ಟರ್ ಮಂತರ್ಗೌಡ ಅವರಿಗೆ ಸಭೆಯನ್ನು ಉದ್ದೇಶಿಸಿ ಮಾಜಿ ಸಚಿವರಾದಂಥ ಶ್ರೀಯುತ MP Appachu ಅವರು ಮಾತಾಡಬೇಕಾಗಿ ಕೇಳಿಕೊಳ್ತೇನೆ.
ಆಸೀನರಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಅಪ್ಪಚ್ಚು ರಂಜನ್ ಅವರೇ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಮುರಳೀಧರ್ ಅವರೇ, ಸೋಮವಾರಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಹರೀಶ್ ಅವರೇ, ಹಾಗೆ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಪತ್ರಕರ್ತರೇ ಮತ್ತು ಆಹ್ವಾನಿತರೇ, ರಾಜ್ಯದಲ್ಲಿ ಇವತ್ತು ಪತ್ರಕರ್ತರ ಸ್ಥಿತಿ.
ಕಾರ್ಯಕ್ರಮದ ಬಹುಶಃ ಕೊನೆಯ ಘಟ್ಟ ಅಧ್ಯಕ್ಷರ ಭಾಷಣ. ಕೊಡಗು ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಿ ಎರಡು ವಿಚಾರಗಳನ್ನು ಮಾಡಿರ್ತಕ್ಕಂತಹ ಕ್ಷೇತ್ರದ ಶಾಸಕರಾದ ಶ್ರೀಯುತ ಡಾಕ್ಟರ್ ಮಂತರ್ಗೌಡ ಅವರಿಗೆ.